ನಮಸ್ತೆ ಎಲ್ಲರಿಗೂ. ಇವತ್ತು ಇಂದಿನ ದಿವಸ ಇಲ್ಲಿ ಹೊಸದಾಗಿ ಒಂದು ಗೋಕೃಪಾಮೃತ ಒಂದು ಮೂಲ ಜಲದಿಂದ ಇಲ್ಲಿ ಮತ್ತೆ ನಾವು ಅದನ್ನು ಕನ್ವರ್ಟ್ ಆಗಿ ಮಾಡ್ತಕ್ಕಂಥ ಒಂದು ಕ್ರಿಯೆ ಇವತ್ತು ವಿಧಾನಕ್ಕೆ ಇಲ್ಲಿ ಶ್ರೀಯವರ ತೋಟಕ್ಕೆ ಬಂದಿದ್ದೀವಿ. ಇದು 1 ಲೀಟ್ರು ಮೂಲ ದ್ರಾವಣ, ಅಂದರೆ ಮದರ್ ಕಲ್ಚರು ಗೋಕೃಪಾಮೃತ. ಇದಕ್ಕೆ 2 ಲೀಟ್ರು ದೇಶಿ ಹಸುವಿನ ಮಜ್ಜಿಗೆ, ಶುದ್ಧ ದೇಶಿ ಹಸುವಿನ ಮಜ್ಜಿಗೆ. ಇದು ಅತಿ ಹುಳಿ ಏನೂ ಇರಬಾರ್ದು. ಅಂದರೆ ಇವತ್ತಿನ ಹೆಪ್ಪು ನಾಳೆ ಹೆಪ್ಪು, 2 ದಿವಸದ್ದು 3 ದಿವಸದ ಹೆಪ್ಪು ಆಗಂಗಿಲ್ಲ.
ಫ್ರೆಶ್ ಇರಬೇಕು.
ಇದು 2 ಲೀಟ್ರು ದೇಶಿ ಹಸುವಿನ ಮಜ್ಜಿಗೆ, ಕಡೆದ ಮಜ್ಜಿಗೆ.
ಕಡದ ಮಜ್ಜಿಗೆ.
ಮಜ್ಜಿಗೆಯನ್ನು ಕಡ್ದಿರಬೇಕು, ಬೆಣ್ಣೆ ತೆಗೆದಿರಬೇಕು.
ಇರಲಿ.
ಇದು
ಬೆಲ್ಲ,
ಸಾವಯವ ಬೆಲ್ಲ, ಅತಿ ಶುದ್ಧವಾದಂಥ ಸಾವಯವ ಬೆಲ್ಲ 2 kg.
2 kg.
ಅಂದರೆ ಪ್ರತಿ 1 ಲೀಟರ್ ಮೂಲ ದ್ರಾವಣ ಮದರ್ ಕಲ್ಚರಿಗೆ ಗೋಕೃಪಾಮೃತಕ್ಕೆ 2 ಲೀಟ್ರು ಮಜ್ಜಿಗೆ, 2 kg ಸಾವಯವ ಬೆಲ್ಲ.
ಗೋಕೃಪಾಮೃತಕ್ಕೆ.
ಬೆಲ್ಲ.
ಸರಿ,
ಈಗ ಇದನ್ನು ಮಾಡುವ ವಿಧಾನ ಮೊದಲು ನಾವು ಹೇಗೆ ಅಂತಂದರೆ ಇದಕ್ಕೆ ಬೆಲ್ಲ ಹಾಕಬೇಕು.
ಇರಲಿ.
ಅದು ಪೆಂಟೆ ಬೆಲ್ಲ ಆಗಿರ್ಬೋದು ಅಥವಾ ಪುಡಿ ಬೆಲ್ಲ.
ಹಾಂ,
ಇದು 1 kg, ಇದು 2 kg. ಇದು 2 kg ಬೆಲ್ಲಕ್ಕೆ ಶುದ್ಧ ದೇಶಿ ಹಸುವಿನ 2 ಲೀಟ್ರು ಕಡಿದ ಬೆಣ್ಣೆ ತೆಗೆದ ಮಜ್ಜಿಗೆ.
ಮಜ್ಜಿಗೆ. ಬೆಣ್ಣೆ ತೆಗೆದಿರಬೇಕು, ಕಡ್ದಿರಬೇಕು.
ಹೌದು, ಬೆಣ್ಣೆ ತೆಗೆದಿರಬೇಕು. ಹಾಗೆ ಹೆಪ್ಪಾಕಿ ಕಳೆದ್ಬಿಟ್ಟು ಅಳ್ಳಾಡಿಸಿ ತಂದು ಹಾಕಂಗಿಲ್ಲ, ಬೆಣ್ಣೆ ತೆಗೆದಿರಬೇಕು.
ಹಾಂ, ಪ್ಯಾಕೆಟ್ ಪ್ಯಾಕೆಟ್ ಮೊಸರೆಲ್ಲ ಉಪಯೋಗಿಸ್ಬಿಡಬಾರ್ದು.
ಹಾಂ, ದೇಶಿ ಹಸುವಿಂದೇ ಆಗಬೇಕು. ಇದನ್ನು ಕ್ಲೀನಾಗಿ
ಸರ್, ಇವನ ಕೈಲೇ ಮಾಡಿಸಿ.
ಗೊತ್ತಾಗುತ್ತಪ್ಪ ಬಿಡಿ, ನೋಡ್ಕೋತೀನಿ.
ಹ್ಞೂ ಸರ್.
ಅಲ್ಲ ಅಲ್ಲ, ಮಾಡಲಿ ಮಾಡಲಿ, ಅವರು ವಿಡಿಯೋ ಮಾಡಿ.
ಫಸ್ಟ್ ಅವ್ರು ಮಾಡಲಿ, ವೀಡಿಯೋದೆಲ್ಲ ಅವ್ರು ಮಾಡಲಿ ಅಕ್ಕ, ಆಮೇಲೆ ಅವ್ನು ನೋಡ್ಕೋತೀನಿ. ನಮಗೊಂದು ಗೊತ್ತಾಗ್ಬಿಟ್ರೆ ಹೇಗೆ.
ಬೆಲ್ಲ ಮತ್ತು ಮಜ್ಜಿಗೆ ಸಂಪೂರ್ಣ ದ್ರಾವಣ ಆದಂಗೆ ಇದನ್ನು ಕರಗಬೇಕು.
ಕರಗಬೇಕು, ಬೆಲ್ಲ ಕರಗಬೇಕು.
ಹೌದು, ಬೆಲ್ಲ ಕರಗಬೇಕು. ಇದೆರಡು ಮಿಶ್ರಣ ಆಯಿತು.
ಪುಡಿ ಬೆಲ್ಲನೇ ಆಗ್ಬಿಟ್ರೆ ಒಳ್ಳೇದಲ್ವಾ? ಬೇಗ ಕರಗೋಗು,
ಪುಡಿ ಬೆಲ್ಲ ತುಂಬ ಒಳ್ಳೆಯದು. ಪುಡಿ ಮಾಡಿಕೊಂಡೇ ನಾವು ಮಜ್ಜಿಗೆಗೆ ಹಾಕೋದ್ರಿಂದ ತುಂಬ ನಮಗೆ ಅನುಕೂಲ ಆಗುತ್ತೆ.
ಅನುಕೂಲ, ಬೇಗ ಆಗೋಗುತ್ತೆ.
ಹಾಂ, ಪೆಂಟೆ ಇತ್ತಂದರೆ ಸರಿಯಾಗಿ ಅದನ್ನು ಪೆಂಟೆನೇ ತಂದು ಸುರಿದು ಬಿಡ್ತಾರೆ, ಮಜ್ಜಿಗೆ ಸುರಿತಾರೆ, ಅದು ಸರಿಯಾಗಿ ಡೈಲ್ಯೂಟ್ ಆಗಲ್ಲ.
ಹಾಂ, ಆಗೋದಿಲ್ಲ. ಓಕೆ.
ಇದು 2 ನಿಮಿಷದಲ್ಲಿ ಕರಗಿ ಹೋಗಿಬಿಡುತ್ತೆ. ಈಗ ಇದನ್ನು ಈ 200 ಲೀಟ್ರು ಹಿಡಿಸ್ತಕ್ಕಂಥ ಡ್ರಮ್ಮಿಗೆ ಇದನ್ನು ರೆಡಿ ಮಾಡತಕ್ಕಂಥದ್ದು ಮಾಡಿರೋದನ್ನು ಇಲ್ಲಿ ಹಾಕೋದು.
ಡ್ರಮ್. ಹಾಕೋದು.
ಈ ಮದರ್ ಕಲ್ಚರ್ ಇದಕ್ಕೆ ಹಾಕಿ.
ಹ್ಞೂ.
ಅಷ್ಟು ಹಾಕ್ಬಿಡೋದು ಸರ್.
200 ಲೀಟ್ರ್ ಡ್ರಮ್ಗೆ 1 ಲೀಟ್ರು.
1 ಲೀಟ್ರ್, 200 ಲೀಟ್ರ್ ಡ್ರಮ್ಮಿಗೆ 1 ಲೀಟ್ರ್ ಮದರ್ ಕಲ್ಚರ್ ಗೋಕೃಪಾಮೃತ ಮೂಲ ಜಲ ಇದನ್ನು ಈಗ ಹಾಕಿದ್ವಿ.
ಹ್ಞೂ.
ಹೀಗೆ ಇದಕ್ಕೆ 200 ಲೀಟ್ರ್ ಡ್ರಮ್ಗೆ ನೀರನ್ನು ತುಂಬೋದು.
ಹಾಂ, ನೀರು ಆಮೇಲೆ ಹಾಕಬೇಕು.
ಹೌದು, ಅಂದರೆ ಅದು ಸರಿಯಾಗಿ ಮಿಶ್ರಣ ಆಗುತ್ತೆ.
ಹಾಂ. ಮಿಶ್ರಣ ಆಗುತ್ತೆ.
ಇದು ತುಂಬಿದ ಮೇಲೆ ಇದನ್ನು ಏರ್ ಟೈಟ್, ಏರ್ ಪ್ಯಾಕ್ ಮಾಡೋಂಗಿಲ್ಲ ಯಾವುದೇ ಕಾರಣಕ್ಕೂ.
ಹಾಂ. ಹಾಂ.
ಇದು ಓಪನ್ ಆಗಿರಬೇಕು, ಬಿಸಿಲಿಗಿರಬಾರ್ದು, ನೆರಳಲ್ಲಿರಬೇಕು.
ಹ್ಞೂ.
ಇದ್ರ ಮೇಲೆ ಒಂದು ಶೇಡ್ ನೆಟ್ಟು ಸೊಳ್ಳೆ ಪರದೆ ಹಾಕಿ ಆ ಪರದೆ ಬೀಳ್ದಂಗೆ ಕಟ್ಟಬಹುದು, ಅಥವಾ ಮೇಲೆ ಯಾವುದಾದ್ರೂ ತೆಂಗಿನ ಗರಿ ಒಂದು ಅಡಿಕೆ ಗರಿ ಮುಚ್ಚಬಹುದು, ಸೊಳ್ಳೆ ಹೋಗ್ದಂಗೆ, ಯಾವುದೇ ಕೀಟ ಹೋಗ್ದಂಗೆ.
ಹ್ಞೂ. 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 ಸೊಳ್ಳೆ ಹೋಗಬಾರ್ದು ಒಳಗೆ. ಬೇರೆ ಯಾವ ಕೀಟಾಣುಗಳು ಹೋಗಬಾರ್ದು.
ಆ ನಂತರ ಈ ದ್ರಾವಣಕ್ಕೆ ಯಾವುದೇ ರೀತಿಯ ಲೋಹದ ವಸ್ತುಗಳು ತಾಗಂಗಿಲ್ಲ.
ಹಾಂ. ಕಬ್ಬಿಣ, ಹಿತ್ತಾಳೆ.
ಕಬ್ಬಿಣ, ಹಿತ್ತಾಳೆ, ತಾಮ್ರ ಯಾವುದೂ ಇದಕ್ಕೆ ಮುಟ್ಟಕೂಡ್ದು.
ಹ್ಞೂ.
ಇದು ಇವತ್ತು ಈಗ ಮಧ್ಯಾಹ್ನ ಆಗಿದೆ ಆಗಲೇ, ಇವತ್ತು ಸಾಯಂಕಾಲ ಒನ್ ಟೈಮ್ ತಿರುಗಿಸೋದು ಕಡ್ಡಿ ಕೋಲಿನಿಂದ.
ಹ್ಞೂ. ಹ್ಞೂ. ಓಕೆ.
ನಾಳೆ ಬೆಳಿಗ್ಗೆ ಮತ್ತು ಸಾಯಂಕಾಲ ದಿನಕ್ಕೆ 2 ಟೈಮು 5 ದಿವಸ ಇದನ್ನು ತಿರುಗಿಸ್ಬೇಕು.
ಹಾಂ. ಹ್ಞೂ. ಹಾಂ.
6ನೇ ದಿವಸಕ್ಕೆ ಈ ಕಲ್ಚರು ರೆಡಿ ಆಗುತ್ತೆ.
ರೆಡಿ ಆಗುತ್ತೆ. ಆಮೇಲೆ
ಹೀಗೆ ಈ ಗೋಕೃಪಾಮೃತ ನಾವು ಜಲದಿಂದ ಮತ್ತೆ ನಾವು ಮಾಡ್ತಕ್ಕಂಥ ಒಂದು ವಿಧಾನ ಇದು, ಸುಲಭವಾದಂಥ ವಿಧಾನ.
ಹಾಂ. ಹ್ಞೂ. ಆಮೇಲೆ 45 ದಿನ ಉಪಯೋಗಿಸ್ಕೋಬೋದು. ಹ್ಞೂ.
ಇದು 6 ದಿವಸಕ್ಕೆ ರೆಡಿ ಆದಮೇಲೆ ಇದು 45 ದಿವಸದೊಳಗೆ ಯಾವತ್ತಾದರೂ ಬಳಸ್ಬೋದು ಇದನ್ನು.
ಹಾಂ. ಹ್ಞೂ. ಹ್ಞೂ.
ಅಂದರೆ ಗೋಕೃಪಾಮೃತ, ಇದನ್ನು ಬೆಲ್ಲ, ಮದರ್ ಕಲ್ಚರು, ಮಜ್ಜಿಗೆ ದ್ರಾವಣನ ಮಿಶ್ರಣ ಮಾಡಿದ 6 ದಿವಸದ ನಂತರ 25 ದಿವಸದ ಒಳಗೆ, ಇದು 45 ದಿವಸದ ಒಳಗೆ ಇದು ದ್ರಾವಣ ನೀವು ಯಾವತ್ತಾದರೂ ಭೂಮಿಗೆ ಅಥವಾ ಬೆಳೆಗಳಿಗೆ ಬಳಸೋದು.
ಹ್ಞೂ. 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 ಹ್ಞೂ.
ಅಕಸ್ಮಾತ್ ನಿಮ್ಗೆ ಅನಾಕಾರಣದಿಂದ 45 ದಿವಸದೊಳಗೆ ನಿಮ್ಗೆ ಅದು ಬಳಸೋಕ್ಕಾಗಲಿಲ್ಲ, ಈ ಡ್ರಮ್ ಹಾಗೆ ಇರುತ್ತೆ, ಇದು ವೇಸ್ಟ್ ಅಂತೇಳಿ ಇದನ್ನು ವೇಸ್ಟ್ ಮಾಡೋಂಗಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಮಾರನೇ ದಿವಸ ಮತ್ತೆ ಇದಕ್ಕೆ 2 kg ಬೆಲ್ಲ, 2 ಲೀಟ್ರ್ ಮಜ್ಜಿಗೆ ತಂದು 6 ದಿವಸ 5 ದಿವಸ ತಿರುಗಿಸಿ 6ನೇ ದಿವಸ ಇದು ರೆಡಿ ಆಗುತ್ತೆ.
ಹ್ಞೂ. ಹಾಂ.
ಅಂದರೆ ಆ ಜೀವಾಣುಗಳು ಸುಪ್ತ ಸ್ಥಿತಿಗೆ ಹೋಗಿರುತ್ತೆ, ಅವನ್ನ ಬಡದು ಎಬ್ಬಿಸಿ ಅದಕ್ಕೆ ಆಹಾರ ಕೊಡಬೇಕು.
ಹ್ಞೂ. ಹಾಂ.
ಅಂದರೆ ಅವು ಮತ್ತೆ ಕ್ರಿಯಾಶೀಲಗಳಾಗ್ತವೆ, ಭೂಮಿಯೊಳಗೆ ತಮ್ಮ ಕೆಲಸವನ್ನು ಮಾಡೋದಕ್ಕೆ ಅವು ಪ್ರಾರಂಭ ಮಾಡ್ತವೆ.
ಓಕೆ. ಹ್ಞೂ.
ಹಾಗೆ ನಾವು ಸುರಿದ್ರೆ ಅದು ಪ್ರಯೋಜನ ಇಲ್ಲ, ವೇಸ್ಟ್ ಆಗುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಹೀಗೆ ಈ ಗೋಕೃಪಾಮೃತ ನಾವು ಕಾಪಾಡ್ಕೊಂಡು ಹೋಗಬೇಕು.
ಹ್ಞೂ.
ಇವತ್ತಿಂದ ಇದು ನಿಮ್ಮ ಜಮೀನಿನಲ್ಲಿ ಇದು ಜೀವನ ಪರ್ಯಂತರ ನಿಮಗಿದು ಒಂದು ಒಳ್ಳೆಯ ಒಂದು ದ್ರಾವಣ ನಿಮಗೆ ಸಿಕ್ತು.
ಹ್ಞೂ. ಹ್ಞೂ. ಸರಿ, ಸರಿ. ಹಾಂ.
ಇದು ನೀವು ಕಾಪಾಡ್ಕೊಂಡು ಹೋಗಬೇಕು ಮತ್ತು ನಿಮ್ಮ ಅಕ್ಕಪಕ್ಕ ಸ್ನೇಹಿತರು, ರೈತರಿಗೂ ಇದನ್ನು ಹಂಚುವ ಒಂದು ಕೆಲಸ ನೀವು ಮಾಡಬೇಕು.
ಹ್ಞೂ. ಹ್ಞೂ. ಎಲ್ಲರಿಗೂ ಕೊಡಬೇಕು. ಹ್ಞೂ. ಹ್ಞೂ. Okay sir. ಈಗ ದೊಡ್ಡ ಮರಗಳು ಅಂತಂದ್ರೆ ನಾವು 15 ದಿನಕ್ಕೆ ಒಂದ್ಸಲ ಕೊಟ್ರೆ ಸಾಕಾ?
15 ದಿವಸ ಅಂದರೆ 2 ತಿಂಗಳಿಗೆ ಒಂದ್ಸರಿ ಕೊಡಬೇಕು ದೊಡ್ಡ ಮರಗಳಿಗೆ.
ಹಾಂ.
ಅಂದರೆ ತೆಂಗಿನ ಮರ, ಅಡಿಕೆ ಮರ, ಯಾವುದೇ ದೊಡ್ಡ ಹಣ್ಣಿನ ಗಿಡಗಳು ಇಲ್ಲ.
15 ದಿನಕ್ಕೆ ಒಂದ್ಸಲ ಏನು ಕೊಡೋದು ಬೇಡ.
ತರಕಾರಿಗಳಿಗೆ ಮಾತ್ರ ವಾರಕ್ಕೆ ಒಂದು ದಿವಸ, ಪ್ರತಿ ವಾರಕ್ಕೆ 7 ದಿವಸಕ್ಕೊಂದ್ಸರಿ ತರಕಾರಿಗೆ.
ಹಾಂ. ಹಾಂ. ಓಕೆ. ಈಗ ತೆಂಗು, ಅಡಿಕೆ ಇದಕ್ಕೆಲ್ಲ 2 ತಿಂಗಳಿಗೆ ಒಂದ್ಸಲ.
ಅಡಿಕೆ ಅವರಿಗೆ 2 ತಿಂಗಳಿಗೊಂದ್ಸರಿ, 60 ದಿವಸಕ್ಕೆ, 60 ದಿವಸದಲ್ಲಿ ಒಂದು ದಿವಸ ಕೊಡ್ರಿ ಪ್ರತಿ.
ಹಾಂ. ಹಾಂ. 3 ಅಡಿ ಬಿಟ್ಟು
ಆ ಬಡ್ಡೆಯನ್ನು ಬಿಟ್ಟು ಸುತ್ತು ಇದನ್ನ ಹಾಕಬೇಕು ಅಥವಾ ಮಲ್ಚಿಂಗು ಮಾಡಬಹುದು.
ಎಷ್ಟು ಹಾಕ್ಬೇಕಾಗತ್ತೆ ಒಂದೊಂದು ಮರಕ್ಕೆ?
ಅದನ್ನ ಮಿನಿಮಮ್ ನೀವು 5ರಿಂದ 10 ಲೀಟರ್ ತೆಂಗಿನ ಮರಕ್ಕೆ.
10 ಲೀಟ್ರ್.
10 ಲೀಟ್ರ್.
ಅಡಿಕೆಗೆ?
ಅಡಿಕೆಗೆ 3ರಿಂದ 4 ಲೀಟರ್ ಅಡಿಕೆ ಮರಗಳಿಗೆ.
ಸರಿ, ಈ ಸೀಬೆ?
ಈ ಚಿಕ್ಕ ಚಿಕ್ಕ ತರಕಾರಿಗಳಿಗೆ ಇದನ್ನ ನೀರಿಗೆ ಡೈಲ್ಯೂಟ್ ಮಾಡಬೇಕು.
ಓಕೆ.
ಅಂದ್ರೆ 1 ಲೀಟರ್ ಗೋ ಕೃಪಾಮೃತ ತಗೊಂಡು 16 ಲೀಟರ್ ಆ ಸ್ಪ್ರೇಯರ್ಗೆ ಹಾಕಿ, ಆ ಸ್ಪ್ರೇಯರ್ ಮುಖಾಂತರ ನೀವು ಅದನ್ನ ಸ್ಪ್ರೇ ಮಾಡಬಹುದು ಅಥವಾ ಭೂಮಿಗೆ ಕೊಡಬಹುದು.
ನೀರಿಗೆ ಹಾಕ್ಬಿಟ್ಟು.
ನೀರಿಗೆ ಇದನ್ನ ಅಂದ್ರೆ ತರಕಾರಿಗಳಿಗೆ ನೇರವಾಗಿ ಕೊಡಂಗಿಲ್ಲ.
ಓಕೆ. ಈ ಸ್ವಲ್ಪ ಹಣ್ಣಿನ ಗಿಡ, ಈ ಹಣ್ಣಿನ ಗಿಡ, ದಾಳಿಂಬೆ, ಸೀಬೆ, ಪೇರಳೆ ಅವಾಗೆಲ್ಲ ಡೈರೆಕ್ಟಾಗಿ ಕೊಡ್ಬೋದು.
ಅವಕ್ಕೆ ಡೈರೆಕ್ಟಾಗಿ ಕೊಡ್ಬೋದು. ಅವಕ್ಕೆಲ್ಲ ಡೈರೆಕ್ಟ್.
ಸರಿ ಸರಿ.
ದೊಡ್ಡ ಹಣ್ಣು ಗಿಡಗಳಿಗೆ ನೀವು ನೇರವಾಗಿ ಕೊಡೋದು.
ಓಕೆ. ಹಾಂ.
ಸಣ್ಣ ಸಣ್ಣ ತರಕಾರಿಗಳಿಗೆ, ಸಣ್ಣ ಸಸಿಗಳಿಗೆ ಇದನ್ನು ನೀರಿಗೆ ಮಿಶ್ರಣ ಮಾಡಿ ಕೊಡ್ಬೇಕು.
ಹಾಂ. ಹಾಂ. ಹಾಂ ಹಾಂ ಹಾಂ.